ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೊಟ್ಟೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವಂತಹ ನಿಂಬಳಗೆರಿ ಗ್ರಾಮದಲ್ಲಿ ಕಲುಷಿತ ನೀರಿನಿಂದ ಗ್ರಾಮದ ಜನರು ತತ್ತರಿಸಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಭಯಭೀತಿಗೊಂಡಿದ್ದಾರೆ. ಕಾರಣ, ಗ್ರಾಮ ಪಂಚಾಯಿತಿಯವರು ಜನರಿಗೆ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಸ್ವಚ್ಛಗೊಳಿಸದೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಕಪ್ಪೆ ಜಂಡಿನಿಂದ ಪಾಚಿ ಕಟ್ಟಿದ್ದು ತುಂಬಾ ಅವ್ಯವಸ್ಥೆಯಲ್ಲಿ ಇರುವುದನ್ನ ನಮ್ಮ ವಾಹಿನಿಯ ಮೂಲಕ ನೋಡಬಹುದಾಗಿದೆ. ಗ್ರಾಮಸ್ಥರು ಹೇಳುವಾಗ ಪಂಚಾಯಿತಿಯವರಿಗೆ ತಿಳಿಸಿದ್ರೆ ಪಂಚಾಯಿತಿಯ ಜವಾನ ಜನರ ಮೇಲೆ ಗಲಾಟೆ ಮಾಡಲು ಮುಂದಾಗ್ತಾನೆ. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಕಾಣದೆ ಮರೆಮಾಚಿದೆ. ಇದನ್ನ ಸಾರ್ವಜನಿಕರು ಪಿಡಿಒ ಪ್ರಶಾಂತ್ ಅವರನ್ನ ಕೇಳಿದ್ರೆ ಬಿಲ್ ಕಲೆಕ್ಟರ್ಗಳು ಆದ ರಾಜೇಂದ್ರ ಸಿದ್ದಪ್ಪ ಅವರು ವಸೂಲಿ ಮಾಡ್ತಾ ಇಲ್ಲ, ಸರಿಯಾಗಿ ಕೆಲಸ ಮಾಡದೆ ಹನ್ನೊಂದಕ್ಕೆ ಬರೋದು ಹೋಗೋದು ಮಾಡ್ತಾರೆ.
ನೀವು ತೊಳೆದಿರಿ? ನೀವು ಪಂಚಾಯತಿ ಸಂಬಂಧ ಇಲ್ಲ? ನೀವು ತೊಳೆದಿರಿ? ಹಾಂ ಹಾಂ.
ಹೀಗಾಗಿ ಈ ಕೆಲಸಗಳು ವಿಳಂಬವಾಗಿದೆ ಎಂದು ಪಿಡಿಒ ಪ್ರಶಾಂತ್ ಅವರ ನಿರ್ಲಕ್ಷ್ಯತನದ ಮಾತುಗಳಂತೆ ಗ್ರಾಮದಲ್ಲಿ ಹಲವಾರು ಸಾರ್ವಜನಿಕರು ಪಂಚಾಯಿತಿಯ ಅಧಿಕಾರಿಗಳ ಬಗ್ಗೆ ಆರೋಪ ಮಾಡ್ತಿದ್ದಾರೆ.
ಕುಡಿಯೋ ನೀರಾ ಅವು? ಇದೇನು ಬಾಯಿ ಹಿಂಗೆ ತೆಗ್ದಿರ್ತಾರ?
ಈ ಸಂದರ್ಭದಲ್ಲಿ ತಳವಾರ್ ಮೂಗಪ್ಪ, ಬಸವರಾಜ್, ಸುರೇಶ್, ಪಾಲಾಕ್ಷಿಪ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇನ್ನು ಮುಂತಾದವರು ನಮ್ಮ ಸುದ್ದಿ ವಾಹಿನಿಯ ಮೂಲಕ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ.
ಏನು ಅದೆಲ್ಲ ಹೆಂಗೆ ಕಪ್ಪಿ ಜಂಡಲ್ಲ ಅದು? ಬ್ಲೀಚಿಂಗ್ ಪೌಡರ್ ಹಾಕ್ದಂಗೆ ಮಾಡೋದು ಸುಮಾರು.
ನಿಂಬಳಗೇರಿ ಗ್ರಾಮ ಪಂಚಾಯಿತಿಯ ಕುಡಿಯುವ ನೀರಿಗಾಗ್ಲಿ ಸ್ವಚ್ಛತೆಯಾಗ್ಲಿ ಯಾವಾಗ ಸಮಸ್ಯೆಗೆ ಪರಿಹಾರ ಸಿಗುತ್ತೋ ಎಂಬುದು ಇಲ್ಲಿನ ಸಾರ್ವಜನಿಕರ ಬಯಕೆಯಾಗಿದೆ.
ನೋಡಿ, ಕಪ್ಪಿ ಜಂಡು ಎಷ್ಟು ಮಟ್ಟಿಗೆ ಒಳಗೆ.
ಇಂತಹ ಅಧಿಕಾರಿಗಳ ವಿರುದ್ಧ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ರವಿಕುಮಾರ್ ಮತ್ತು ಶಾಸಕರು ಆದ ಎನ್ ಟಿ ಶ್ರೀನಿವಾಸ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಜನರ ಮೇಲೆ ಅಪಾರ ಕಾಳಜಿ ವಹಿಸುವ ಶಾಸಕರೆಂದು ಹೆಸರಾಗಿದ್ದಾರೆ.
ಅದು ಹಂಗೈತಾ ನೋಡಿ ಟ್ಯಾಂಕ್? ಎಷ್ಟದ ಟ್ಯಾಂಕ್?
ಅದರಲ್ಲೂ ಇವರ ವೈದ್ಯರಾಗಿರೋದ್ರಿಂದ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸಲಿದ್ದಾರೆ ಎಂದು ಬರೀ ಮಾತಿನ ಮೂಲಕ ಎಂದು ಎದ್ದು ಕಾಣುತ್ತೆ ಎಂದು ಇಲ್ಲಿನ ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರುಗಳ ಮಾತನಾಡಿಕೊಳ್ಳುವರಂತೆ ಈ ಸುದ್ದಿಯನ್ನಾದರೂ ನೋಡಿ ಎಚ್ಚರಗೊಳ್ಳಬಹುದೆಂಬುದು ನಮ್ಮ ಸುದ್ದಿವಾಹಿನಿಯ ನಂಬಿಕೆಯಾಗಿದೆ.
ಅದೇ ಪೈಪ್ ಅಷ್ಟು ಹಂಗೆ ಬಿಟ್ಟಾರ ಆ ಕಡೆ.
ಇದಲ್ಲದೆ ಗ್ರಾಮ ಪಂಚಾಯಿತಿಯ ಕೆಲವೊಂದು ಸಮಸ್ಯೆಗಳು ಇನ್ನೂ ಕೂಡ ಬೆಳಕಿಗೆ ಬಂದಿಲ್ಲದಿರುವುದು ಶೋಚನೀಯ ಸಂಗತಿಯಾಗಿದೆ.
ಮೂಗಪ್ಪ.
ಮೂಗಪ್ಪ.
ಹ್ಞೂ, ತಳೋರ್ ಮೂಗಪ್ಪ.
ಏ ನೀರು ನೀರು ಅದಾವ ತೊಟ್ಟಾಗ ಅದಾವಣ ಟ್ಯಾಂಕಿ ಒಳಗೆ?
ಸಟ್ಯಾಗದವ.
ಹಾಂ.
ನೀರ ಸರಿ ಬಿಡಲ್ಲ.
ಹಾಂ, ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾರೆ?
ಹ್ಞೂ, ದನ ಕರುಗಳಿಗೆ ನೀರು.
ಕಬ್ಬಿ ಜಂಡೆಲ್ಲ ಹೇಳ್ದತ್ತಲ್ಲಣ್ಣ, ಅದು ಏನು?
ಮತ್ತೆ ಅವ್ರದ್ರಲ್ಲ ಅವರು ಇವ್ರ ಪಂಚಾಯತ್ಗದ್ರಲ್ಲ ಇವ್ರ ನೆಂಬರ್ ನೋಡಿ, ಇವ್ರ ನೆಂಬರ್.
ಹಾಂ,
ಹ್ಞೂ.
ಹೇಳ್ರಿ ಹೇಳ್ರಿ, ಮಂಗಾಪುರದಂಗೆ
ಮಾತಾಡಪ್ಪ, ಏನ್ ಕೇಳಕತ್ಯಾರ?
ಎಲ್ಲ ಗೊಬ್ಬ ಐತೆ, ಎಲ್ಲ ಒಣ ಮಾಡಕ್ಕ ಬೇಡ ಅವರು. ಎಲ್ಲ ಬ್ಲೀಚಿಂಗ್ ಹಾಕಿ ಎಲ್ಲ ಒಣ ಮಾಡ್ಬೇಕು.
ಮಾಡ್ಬೇಕು. ಹಾಂ ಹಾಂ.
ಹ್ಞೂ.
ತಮ್ಮ ಹೆಸರು?
ಮೂಗಪ್ಪ, ತಳೋರ್ ಮೂಗಪ್ಪ.
ಓಕೆ ಓಕೆ.
ಆ ಬಾವಿ ಒಂದು ಊರಾಗ ವಾಡಲ್ಲ.
ಹ್ಞೂ.
ಹಾಂ
ಆ ನೀವು ಮತ್ತೆ ನೋಡಿದ್ರೆ ಬಾಡುತ್ತ ಅದನ್ನ.
ಹಾಂ
ಅದು ಕುಡಿಯಕ ಬರಲ್ಲ ನೀರು, ಒಂದು ಒಂದು ತೊಳೆದೇ ಇಲ್ಲ ಅದನ್ನ.
ಹಾಂ ಹಾಂ. ಕುಡಿಯೋ ನೀರು ಅವು ಬಳಸ್ತಾರ?
ಹ್ಞೂ, ಕುಡಿಯೋ ನೀರು, ಕುಡಿಯೋ ನೀರು.
ಹ್ಞೂ, ಕುಡಿ ನೀರು.
ಹ್ಞೂ,
ಕುಡಿ ಹಾಂ
ಊರಿಗೆ ಹೋಗೋ ನೀರದು
ಕುಡಿಯೋ ನೀರು.
ಹಾಂ, ಆ ಥರ ಐತಿ.
ತೊಳ್ದೆ ಇಲ್ಲ.
ಹ್ಞೂ, ಆ ಥರ ಒಳಗೆಲ್ಲ ಕಪ್ಪಿಗೆ ಬಿಟ್ಟಾರ ಅದು.
ಹ್ಞೂ.
ಹಾಂ ಹಾಂ.
ಯಾವ ಇಲ್ಲ ಅವ್ನು.
ಹ್ಞೂ.
ಹಾ ಹಾ.
ಎಷ್ಟು ದಿನ ಆಗತ್ತ?
ಕಬ್ಬಣ ತೊಕ್ಕಡ್ದತ್ತ ಅದ್ರೊಳಗ.
ಹಾ, ಬೇಕಾರೆ ನಾಳೆಗೆ ಹತ್ತಿ ನೋಡ್ಬೇಕಾರೆ
ಹಾಂ ಹಾಂ
ಹ್ಮ್
ಎಲ್ಲ ತೆಗೆದು ತೋರಿಸ್ತೀವಿ ಬೇಕಾರೆ.
ಏ ನೋಡಮ್ ಬರ್ರಿ, ಅದಕ್ಕೇನೈತೆ.
ಹ್ಮ್.
ಹೆಸ್ರಣ್ಣ? ಪಾಲಕ್ಷಿ. ಏನಾಯ್ತಣ್ಣ, ಎಷ್ಟು ದಿನಕ್ಕೆ ಒಂದ್ಸಲ ತೊಳಿತಾರೆ ಟ್ಯಾಂಕ್?
ಏನು ವರ್ಷಕ್ಕೊಂದಷ್ಟು ತೊಳೆಯಲ್ಲ, ವರ್ಷಕ್ಕೊಂದಷ್ಟು ತೊಳೆಯಲ್ಲ.
ಹಾಂ ಹಾಂ
ಇಲ್ಲ, ಅದೇನ್ ತಿಳಿದ ತೊಳಿತಾರ ಬಿಡ್ತಾರ.
ಮೂರು ಮೂರು ವರ್ಷಕ್ಕೊಮ್ಮೆ ಎರಡು ಸರಿ. ಹಾ ಹ್ಮ್
ಹ್ಞೂ ಹ್ಞೂ
ಐದು ವರ್ಷ ಆಗತ್ತಾರ, ಹತ್ತು ವರ್ಷ ಆಗತ್ತ ಬಂದ್ರ.
ಹ್ಮ್.
ಹ್ಮ್
ಹಾಂ ಹಾಂ
ನೋಡ್ರಿ, ಆ ಮರಗಳು ಹಾಕಿ ನೋಡ್ರಿ ಅವು.
ಬೇಕಾದ್ರೆ ನಾವು ಟ್ಯಾಂಕ್ ಮೇಲೆ ಹತ್ತಿ ಬೇಕಾರೆ.
ಮೂರು ವರ್ಷ ಮುಂಚೆ ನಾವು ನೋಡು, ಒಂದು ಪೈಪ್ ಹಾಕಿ
ಈಗ ವಿಡಿಯೋ ಮಾಡ್ ಅಲ್ಲಣ್ಣ, ಇಲ್ಲಿ ಯಾಕೆ ಓಟಿ ಟ್ಯೂಬ್ ಎಲ್ಲ ಅವ ಬಿದ್ದು ಬಿಟ್ಟವು?
ಮತ್ತೆ ಅದನ್ನ ಅದನ್ನ ಫೋಟೋ ತೆಗೀರಿ. ಮತ್ತೆ ಅಲ್ಲಿ ಬಂದ್ ನೋಡು, ಅಲ್ಲಿ ಬಂದ್ ನೋಡು, ಅವನ ನೋಡು.
ಹಾಂ ಅಲ್ ಹಾಂ ಹಾಂ
ಏನ್ ಇದೆಲ್ಲ ಹಿಂಗೆ ಏನ್ ಹೊಲ್ಸಿದ್ದು?
ನೋಡೋಣ ಸರ್, ಹಿಂಗೆ ನಾವೇ ಮಾಡೋಣ ಸರ್.
ಮತ್ ನೋಡ್, ಮತ್ತೆ ಹೆಂಗಾದ್ರೆ ಹಿಂಗೆ ಹೇಳ್ತಾಳೆ. ಅವ್ನ್ ಪಂಚಾಯತಿನಲ್ಲ ಅವ್ರ ಪಂಚಾಯತಿನಲ್ಲಿ ನೀರು
ತಮ್ಮ ಹೆಸ್ರು?
ಏಯ್, ಸುಮ್ಮ ಕುತ್ಕೊಳ್ಳಿ, ಕುಡ್ದು ಯಾಕೆ ಮಾತಾಡ.
ಅಲ್ಲ ಅಲ್ಲ, ತಮ್ಮ ಹೆಸ್ರು?
ಕೊಡ್ದೆ ಮಾತಾಡ.
ತಮ್ಮ ಹೆಸ್ರು?
ನಾವಲ್ಲಿ ನೀರು ಗಂಟೆ ಹಾಲಪ್ಪ.
ಅಲ್ಲಪ್ಪ, ನೀವೇನು ಸುಮ್ಮನೆ ಜವಾನ್ರ?
ನಾ ಜವಾನ್.
ಅಲ್ಲಿ ಜವಾನ್ರ?
ಹ್ಮ್.
ಹಾಂ ಹಾಂ ಹಾಂ.
ಹ್ಞೂ, ಪಂಚಾಯತ್ ಅವ್ರು
ಇದೆಲ್ಲ ಇಲ್ಲಿ ಕಸ ಇದೆಲ್ಲ ಐತಲ್ಲ, ಅದನ್ನ ಏನು ಕೇಳಲ್ಲ ಯಾರು?
ಯಪ್ಪ, ಅದನ್ನೇನು ನಮ್ಗೆ ಹೇಳೋದಾಗಲ್ಲ,
ನೋಡಿ, ಫಿಲ್ಟರ್ ನೀರು ಇದೆ, ಅದೇ ಇದು ನೋಡು.
ಹ್ಞೂ
ಅವ್ರನ್ನೇ ಕೇಳ್ಕೊಂಬಿಡ್ರಿ. ನಮ್ಗೆ ಅಲ್ಲಿ ಎಲ್ಲದು.
ಎಲ್ಲ ಹೇಳಿ ಎಲ್ಲ ಸಾಕಾಗೈತಿ. ಹಾಂ,
ಊರಾಗ ಯಾರಿಗೆ ನಂಬರ್
ಇಲ್ಲಿ ಸಿಕ್ಕ ದಿವಸ ನೀರು ಹರಿತಿದ್ದು ನಾವ್ ಐತಲ್ಲ, ನಾವ್ ಹಣ ಮಾಡೀನಿ, ಇದು ನನ್ ಸೆರೆಂಟ್ ಕಟ್ಟಿರೋದು ಅದನ್ನ.
ಊರ್ ಊರಾಗ ಯಾರು ಹೇಳಕ್ ನಂಬರ್
ಹ್ಮ್ ನೀರು ಹರಿತಾವ ಇವೆಲ್ಲ ಪೂರ್ತಿ.
ಇಲ್ಲ ನಮ್ಮ
ಇದೇನು ಚರಂಡಿ ಹಿಂಗೈತಲ್ರಿ?
ದಿವಸ ನೀರು ಹರಿತಾವಲ್ಲ ಇಲ್ಲಿ. ನೀರು ದಿವಸ ನೀರು.
ರೀ? ಹಾಂ, ಯಾವಾಗೂ ಮಾಡಿಲ್ಲ.
ಯಾವಾಗಲೂ ಮಾಡಲ್ಲ.
ಹಾಂ ಹಾಂ ಹಾಂ.
ಮಿಲಿಟರಿ ಆಫೀಸ್ನವರು
ಅವ್ರ ಮಿಲ್ಟ್ರಿ.
ನೀವು ರಿಟೈರ್ಡ್ ಮಿಲಿಟ್ರಿ ಆಫೀಸರಾ?
ಹ್ಞೂ.
ಹ್ಮ್
ಓಕೆ, ತಮ್ಮ ಹೆಸರು?
ಸುಬ್ರಾವ್.
ಸುಬ್ರಾವ್. ಹಾಂ, ಓಕೆ. ಇಲ್ಲಿ ಒಟ್ಟು ಚರಂಡಿ ಯಾವತ್ತು ಕ್ಲೀನ್ ಮಾಡಲ್ಲ?
ಎಲ್ಲೆಲ್ಲ ಕೇಳಿ,
ಯಾವತ್ತೂ ಮಾಡಲ್ಲ.
ಹಾಂ ಹಾಂ.
ಸುಮ್ಮ ದಿವಸ ನೀರು ಹರಿತಾವ ಸಂಗೆ ಪೂರ್ತಿ.
ಇಲ್ಲಿ ಕುಡಿಯೋ ನೀರು ಹೆಂಗೆ ಬರ್ತಾವ್ರಿ ಎಲ್ಲ?
ನೀರು ನೀರು ಪರವಾಗಿಲ್ಲ, ಕುಡಿಯೋ ನೀರೇನು ಬರ್ತದೆ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಇದು ಮಾತ್ರ ಅಲ್ಲಿಂದ ನೀರು ಬರ್ತವೆ.
ಶರಂಡ ದಿವಸ ನೀರು ಹರಿತಾವ, ಒಳ್ಳೆ ಸಿದ್ಧ ಬರ್ತಾವ ಸರ್.
ಹಾಂ ಹಾಂ. ಸುಮ್ಮನೆ ಅದ ಸುರೇಶ್, ಈ ಚರಂಡಿ ಕ್ಲೀನ್ ಮಾಡ್ತಾರ ಅಲ್ಲಿ?
ಎಲ್ಲಿ ಎಲ್ಲೆಲ್ಲೆಲ್ಲೆಲ್ಲ ಚರಂಡಿ ಸುದ್ದಿ ಎತ್ತಂಗಿಲ್ಲ ಅಲ್ಲಿ.
ಹಾಂ ಹಾಂ. ಅಲ್ಲಿ ಕುಡಿಯೋ ನೀರು ಏನಣ್ಣ ಹಂಗ ಓಪನ್ ಆಗಿ ಭಾಳ ಬಾ ಕಪ್ಪಿ ಜಂಡಿ ಹೇಳ್ತತ್ತಲ್ಲ?
ಕುಡಿಯೋ ನೀರು ಕಪ್ಪೆ ಜಂಡ ಹಾಳಿಗೆ ಹೋಗ್ಲಿ, ಅಲ್ಲಿ ಸರಾಯಿ ಕುಡ್ದು ಅಲ್ಲಿ ಬಾ, ಅಲ್ಲಿ ಇದು ವಾಲಿಂತಾಗ ಏಸ್ ಹಾಕ್ಯಾರ ನೋಡು.
ಎಲ್ಲ ತೋರ್ಸಿ ಬಂದ್ವಿ ಎಲ್ಲ.
ಹಾಂ ಹಾಂ
ಕುಡಿಯೋ ನೀರು ಹಾಳಾಗಿ ಹೋಗ್ಲಿ,
ಏ ಎಲ್ಲ ಅಲ್ಲಿ
ಹಾಂ ಹಾಂ
ಆ ಕುಡಿಯೋ ನೀರು ಹಾಳಾಗಿ ಹೋಗ್ಲಿ,
ತೋರ್ಸಿ ಬಂದೀನಿ.
ಹಾಂ.
ಅಲ್ಲಿ ಸರಾಯಿ ಕುಡ್ದು ಅಲ್ಲಿ ಇದ್ರ ತಗ ವಾಲ್ ತಿರುತ್ತಾರ ನೋಡ್ರಿ, ಅಲ್ಲಿ ಏಸದ.
ತಮ್ಮ ಹೆಸರು?
ಬಸವರಾಜ್.
ಹಾಂ ಹಾಂ
ಮೇನ್ ಚರಂಡಿಗಳು ಯಾವ ತೆಗಿಸಿಲ್ಲ, ಎಲ್ಲ ಪ್ಯಾಕ್ ಆಗಿ ರೋಡ್ ಗುಂಟ ನೀರು
ಹಾಂ
ಯಾವಿಲ್ಲ ಎಲ್ಲ ಪ್ಯಾಕ್.
ಬರ್ತಾ ಇದೆ ನೋಡೋ ಊರಾಗ.
ಹಾಂ
ಈ ಥರ ಎಲ್ಲ ಈ ಥರ ಹೊಲ್ಸು ಮಾಡ್ಕೊಂಡು ಇದ್ದಾರೆ ನೋಡಿ ಸರ್ ಮೊದಲು ಗ್ರಾಮ ಪಂಚಾಯತಿ.
ಹಾಂ ಹಾಂ. ಆ ನೀರಿನ ಟ್ಯಾಂಕ್ ಯಾವಾಗ ತೊಳೆತದ್ರಿ?
ನೀರಿನ ಟ್ಯಾಂಕ್ ಒಂದು ವರ್ಷಗಟ್ಟಲೆ ನಾವು ನೋಡಿಲ್ಲ ಸರ್, ನಾವು ತೊಳೆಯೋದೇ ನೋಡಿಲ್ಲ ಸರ್.
ಹಾಂ ಹಾಂ ಹಾಂ. ತೊಳೆಯೋದ ನೋಡಿಲ್ಲ. ಹಾಂ ಹಾಂ. ಊರ್ ಮುಂದೆ ಏನು ಕಸ ಎಲ್ಲ ಅಲ್ಲೇದಲ್ಲಿ ಸಜ್ಜು ಬೀಳ್ತದಲ್ಲ ಊರ?
ಪ್ರತಿಯೊಂದು ಸಹ ಇಲ್ಲಿದ್ದಲ್ಲ, ಈ ಊರೆಲ್ಲ ತೋರ್ಸ್ಕೊಂತ ಬರ್ತೀನಿ ಬೇಕಾರ, ಎಲ್ಲ ಆತಾಗ ಕಸ ಹಿಂಗೆ ಬಿದ್ದೈತೆ.
ಹಾಂ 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 ಹಾಂ.
ಯಾವ ಒಂದು ದೇವಸ್ಥಾನ ತಾಗ ಇದ್ರ ತಾಗ ಅಲ್ಲಿ ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲ ಇದಾವಲ್ಲ ಸರ್.
ಎಲ್ಲ ಇದೇ ಕಸ, ಎಲ್ಲ ತಾಗ ಇದೇ ಹೊಲ್ಸು. ತೋರಿಸ್ತೀವಿ ಬೇಕಾರ.
ಹಾಂ ಹಾಂ
ಬೇಕಾದ್ರೆ ಎಲ್ರು ಓಣಿ ಮನೆ ಮುಟ್ಟ ಬೇಕಾದ್ರೆ
ಊರೆಲ್ಲ ಅಡ್ಡಾಡಿ ಎಂಕ್ವೈರಿ ಮಾಡ್ರಿ ಬೇಕಾರೆ.
ಹಾಂ ಸರಿ ಸರ್.
ತೋರಿಸ್ತೀನಿ ಸರ್. ಇಲ್ಲ,
ನನ್ನ ಹೆಸರು ಪಾಲಕ್ ಅಂತಂದು, ನಾವು ಮಾಜಿ ಅಧ್ಯಕ್ಷ ಗ್ರಾಮ ಪಂಚಾಯತಿ.
ಹಾಂ ರೀ. ಹಾಂ ರೀ.
ನಾವು ಒಂದು ನಾಲ್ಕೈದು ಸಲ ಪಿ ಡಿ ಒ ತಗ ಹೋದ್ವಿ, ಹೇಳಿದ್ವಿ ಇದೆಲ್ಲ ನೀರು ಬರ್ತದವ, ರೋಡಿಗೆ ಬಿಟ್ಟಾರ, ಮನೆ ನೀರುಗಳೆಲ್ಲ ರೋಡಿಗೆ ಬಿಟ್ಟಾರ.
ಹಾಂ ರೀ. ಹಾಂ ಹಾಂ
ರೋಡಿಗೆ ಮೂರು ನಾಲ್ಕು ಮನೆ ನೀರು ಸೀದಿಂಗ್ ಊರು ಚರಂಡಿ ಇದ್ರು ಅವರು ಇದು ಮಾಡಿ ಒಟ್ಟು ಚರಂಡಿ ರೋಡಿಗಿಲ್ಲಲ್ಲ, ಅದು ಅದು ಅವ್ರು ಅವ್ರ ಅವ್ರ ಮನೆ ಹತ್ರ ಇದು ಮಾಡಿ ಸ್ವಲ್ಪ ಇಂಗುಗುಂಡಿ ಮಾಡ್ಯಾರ.
ಯಾಕೆ ಚರಂಡಿಗಳಿಲ್ಲ? ಹಾಂ.
ಆ ನೀರು ಒಳಗೆ ಬಿಟ್ಟಲ್ಲ, ಇವೆಲ್ಲ ಸೀರಿಂಗ್ ಬಿಟ್ಟಿದಾರ.
ಹ್ಞೂ.
ಸೀರಿಂಗ್ ಬಂದು ರೇಸಿ ನಮ್ಮ ಮನೆಗಳಿಗೆಲ್ಲ ಸೀರಿಂಗ್ ಎಲ್ಲ ಊರಾಗ ಹೋಗ್ತದೆ, ಸೀರ್ ನೋಡೋ ಊರಾಗ ಹೋಗ್ತದೆ ನೀರು.
ಅಲ್ಲಿ ಅಲ್ಲಿ
ಹಾಂ ಹಾಂ
ಆ ಸುಮ್ಮನೆ ಗಲೀಜು ನೀರು ಹೋಗ್ತದೆ, ಎಲ್ಲ
ತೋರ್ತೇವೆ ಸರ್, ಅಲ್ಲಿ ಅಲ್ಲಿ ಸೀದಾ ಅಲ್ಲಿ ಅಲ್ಲಿ ಗೊತ್ತ
ಹಾಂ
ಗಲೀಜು ನೀರು ಹೋಗ್ತದೆ.
ನೀರು.
ಹಾಂ ಹಾಂ
ಅದಕ್ಕಾಗಿ ಎಲ್ಲ ಊರಾಗೆಲ್ಲ ಭಾಳ ಇದಾಗಿಬಿಡತ್ತೆ, ಎಲ್ಲ ವಾಂತಿ ಭೇದಿ ಆಗ್ತಕೈತೆ ಎಲ್ಲ ನೀರಿನ ಸಮಸ್ಯೆ ಎಲ್ಲ.
ಆ ನೀರಿನ ಟ್ಯಾಂಕಿಂದ.
ಟ್ಯಾಂಕ್ ಎಲ್ಲ ಎಲ್ಲ ಕೆಟ್ಟು ಬಿಡವ, ಒಣಗಿಲ್ಲ, ಸ್ವಚ್ಛತೆ ಇಲ್ಲ.
ಹ್ಞೂ
ಒಂದು ಮೂರು ನಾಲ್ಕು ಸಲ ಪಿ ಡಿ ಒ ಹೇಳಿದ್ರೆ ಯಾರು ಬಂದು ಅವರು ಒಂದು ಯಾವುದು ತಲೆಗೆ ಆಕ್ಷನ್ ಅಲ್ಲ, ಏನು ಇದು ಮಾಡೋದಿಲ್ಲ. ನೀರಿನ ಸಮಸ್ಯೆನೇ ಇದು ಮಾಡ್ತದೆ ನೋಡಿ.
ಹಾಂ ಹಾಂ
ಹ್ಞೂ ಭಾಳ ಸಮಸ್ಯೆ ಐತಿ. ಒಟ್ಟು ಊರಾಗೆಲ್ಲ ಭಾರಿ ಗುಪ್ಪು ಐತಿ, ಭಾರಿ ಹೊಲಸು ಐತಿ. ಯಾವುದು ಹೇಳಿದ್ರು ಪಿ ಡಿ ಒ ಯಾವುದು ತಲೆಗೆ ಹಾಕ್ಯನಲ್ಲ, ಕೆಲಸಗಳು ಮಾಡ್ಸಲ್ಲ, ಏನಿಲ್ಲ.
ಹಾಂ
ಇಲ್ಲೆಲ್ಲ ಸ್ವಲ್ಪ ಇದು ಮಾಡ್ತಾನೆ ನೋಡ್ರಿ, ಸ್ವಲ್ಪ ಮಾಡ್ತಾನೆ ಸರಿಗಿಲ್ಲ. ಒಟ್ಟು ರೋಡಿಗೆ ಬಿಟ್ಟ ನೋಡಿ, ಅಲ್ಲೇ ಬಿಟ್ಟ ನೋಡಿ ರೋಡಿಗೆ.
ಹಾಂ ಹಾಂ
ಅಲ್ಲಿ ಬರ್ತದೆ ನೋಡಿ, ಮೂರು ನಾಲ್ಕು ಮನೆ ನೀರು ರೋಡಿಗೆ ಬಿಡ್ತದೆ. ಅದು ಸೀದಾ ಬಚ್ಚಲ್ ನೀರ ರೋಡಿಗೆ ಬಿಟ್ಟದು.
ಹಾಂ ಹಾಂ
ಮೇನ್ ರೋಡ್ ಅದು ಬಂದು ಜನಕ್ಕೆ ಬಂದ್ರೆ ಬಸ್ ಲಾರಿ ಏನಾದ್ರು ಬೈಕ್ ಬಂದ್ರೆ ಎಲ್ಲ ಮನುಷ್ಯರಿಗೆ ಸೀದ ನೀರೆಲ್ಲ ಅದು ಸೀದಾ ಊರಾಗ ಹೋಗ್ತದೆ, ಒಳಗೆ ಹೋಗೋದು. ಅಲ್ಲಿ ಮೆಡಿಕಲ್ ಶಾಪ್ ಐತಿ, ಮೆಡಿಕಲ್ ಶಾಪ್ ಜನ ಬಂದಾಗ ಅಲ್ಲೆಲ್ಲ ನೀರೆಲ್ಲ ಅಲ್ಲೇ ಹರಿತಾವೆ, ಇಪ್ಪತ್ತು ನಾಲ್ಕು ಹರಿತಾವ್ರಿ.
ಸ- ಸ- ಇಲ್ಲಿ ಸೀದಾ ಸರ್ ನೀರು ಹರಿತೆ ನೋಡಿ ಇಲ್ಲಿ.
ಚರಂಡಿ ನೀರು ಬಾ ಬಚ್ಚಲ್ ನೀರು ಇಪ್ಪತ್ನಾಲ್ಕು ತಾಸು ಹರಿತಾವೆ ನೋಡ್ರಿ.
ಇರೋದ ಮೇನ್ ಇರೋದ ಸಿಕ್ಕಾಪಟ್ಟೆ ನೀರ್ ಇರ್ತಾವ ಇಲ್ಲಿ.
ಹಾಂ ಹಾಂ
ಅಲ್ಲೇ ಜನ ಸಿಕ್ಕಾಪಟ್ಟೆ ಹುಡ್ರು, ಆರ್ ಸಣ್ಣ ಹುಡ್ರೆಲ್ಲ ಕೂಸುಗಳು
ಶಾಲೆ ಅಲ್ಲಿ
ಹ್ಞೂ
ಅಡ್ಡಾಡ್ತಿರ್ತಾರ, ಬೈಕ್ ಬರ್ತಾವ, ಡ್ರಿಪ್ ಹಾಕತ್ತೆ.
ಅಲ್ಲ, ಅಲ್ಲಿ ಅಂಗನವಾಡಿ ಶಾಲೆ ಐತಿ.
ಹ್ಞೂ ಹ್ಞೂ ಹಾಂ.
ಹಾ, ಶಾಲಿ ಬೇರೆ ಐತಿ. ಅಲ್ಲಿ ನೋಡಿ ಸರ್, ಅದೆಲ್ಲ ನೀನ್.